ಯವ್ವ, ಈ ಮಳಿಗಾರ ಏನು ದಾಡಿ ಬಂದಿದ್ದಿತ್ತ, ಬೇಕಂದಾಗ ಬರೋದಿಲ್ಲ, ಬೇಡ ಅಂದ ಹೋಗೋದಿಲ್ಲ. ಜಿಟಿ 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 ಶುರು ಮಾಡೈತಿ. ಒಂದಿಷ್ಟು ಕಡೆ ಎಲ್ಲ ಕೊಚ್ಕೊಂಡು ಹೋಗಂಗೆ ಹೊಡೆತೈತಿ. ಇಲ್ಲಿ ನೋಡ್ರಿ ಹಂಗೆ ರಾಡಿ ಓಣ್ಯಾ ಓಡಾಡಂಗಿಲ್ಲ, ಸಾಕಾಗೈತಿ. ಇರ್ತಾವಲ್ಲ ಕುಡಿತಾವ, ಕುಡು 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 ಕುಡಿದು ಹೆಂಗಸ್ರ ಜೀವನ ಹಾಳು ಮಾಡ್ತಾವೆ ಅಂಥವು. ಯಾಕೆ ಜಾರ್ ಜಾರ್ ಬಿದ್ದು ಹೋಗ್ಬಾರ್ದು ಅಂತಾರೆ. ಒಂದು ಡೇರೆ ಮಣ್ಣು ತಂದು ಹಾಕ್ಬೇಕಾಗೈತಿ. ನಮ್ಮ ಮನ್ಯಾಗ ಐತಲ್ಲ, ಬ್ಯಾರ್ರಿಗೆ ಯಾಕೆ ಅನ್ಬೇಕು. ಜಯಕ ಜಯಕ, ಏ ಸುಮಾ, ಶೀತದಾಗ ಓಡಾಡ್ಬೇಡ ಯವ್ವ, ನಿನ್ನ ಕೆಮ್ಮ ಹತ್ತಿರ ಹೋಗಲ್ಲ, ನಿನಗೆ ಎಷ್ಟು ಸತಿ ಹೇಳ್ಬೇಕ ಯವ್ವ. ಯಾರಿಗೆ ಬೈಯಕತ್ತಾಳ ಏನ ಈಕಿ? ಓ ಯಕ್ಕ, ಯಾರು ಭಾಗ್ಯನ? ಹಾಂ ಹಾಂ, ಬಂದು ಬಂದು ಬಂದೆ, ಒಳಗರ ಬಾ. ಇಲ್ಲಿ ಬಾರ್ವಾ, ಇಲ್ಲೇ ಬಾ, ಹಿತ್ಲು ಬಾಕ್ಲಾಗಿದ್ದೆ. ಯಾಕೆ ಒಳಗೆ ಬರಂಗಿಲ್ಲ ನೀನು? ಇಲ್ಲ ಹಂಗೇನಿಲ್ಲ, ಸುಮ್ಮ ಕರೆದು ಹೇಳು. ಯಾರು ಬೈಯಾಕತ್ತಿದ್ದಿಲ್ಲ ಸುಮಾಗ, ಯಾಕೆ ನೆಗಡಿ ಆಗೈತೇನು? ಹ್ಞೂ ಅಲ್ಲ, ಶೀತಕ್ಕೆ ನೆಗಡಿ ಆದ್ರೆ ಹೋಗಲ್ಲ ಆಕೆಗೆ, ಕೆಮ್ಮು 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 ಹೊಟ್ಟೆ ಅದಕ್ಕೆ ಬರ್ತೈತಿ. ಯಾಕ ಹೇಳಲೇ ಬೇಡ ಈಕಿಗೆ, ಹೇಳ್ಬೇಡ್ರಿ ಅತ್ತೀರ ಅಂದಾಳ. ಎರಡು ದಿನ ಮುಚ್ಚಿಡೋದು ಪಾಪ. ಯಾಕ ಏನು ವಿಚಾರ ಮಾಡಕತ್ತಿ, ಏನಾಗೈತೆ ಸುಮ್ಮಾಗ? ಅಯ್ಯ ಅದು ಏನಿಲ್ಲಲೇ, ಆಕೆ ಎರಡನೇದು ಬಸ್ರಿ, ಅದಕ್ಕೆ ಅವತ್ತು ನೀ ಬಂದಾಗ ಆಸ್ಪತ್ರೆಗೆ ಹೋಗಿ ಬಂದಿದ್ರ ಅವರು ಹೇಳಿದ್ರ ಎಲ್ಲ ಕಡೆ ಹೇಳ್ಕೊಂಬತ್ತಾಳ ಆಕಿ, ಹೇಳ್ಬೇಡ ಅಂತಂದಿದ್ಲ. ನೀ ಬಾಯಿ ಮುಚ್ಕೊಂಡು ಸುಮ್ಮನಿರು ಒಂದು ಸ್ವಲ್ಪ ದಿನ. ಅಯ್ಯ ಹೌದಾ, ಖುಷಿ ವಿಷಯ ಅಲ್ಲ ಯವ್ವ, ಅದನ್ನೇ ಮುಚ್ಚಿಡೋದು. ಚಲೋ ಆಯ್ತು ಬಿಡು. ಹಂಗಲ್ಲ ಆಕಿಗೆ ಬೇಜಾರಾಗಿತ್ತು, ಬೇಡಾಗಿತ್ತು ಎರಡನೇದು. ಅಕ್ಕಗೆ ಒಂದಾದ ನನಗೂ ಒಂದ ಇರಬೇಕು ಹೇಳಿ ಗಂಡಂಗೂ ಹೇಳಿಲ್ಲ. ಹ್ಞೂ ಯಾವಾಗಾರ ಗೊತ್ತಾಗ್ಲ್ರಿ ಅಂತಾಳೆ. ಅಯ್ಯೋ ಶಿವನ, ಇದಕ್ಕೆ ನೀ ಹುಡುಗಿ ತಲೆಗಿಲಿ ಕೆಟ್ಟತೇನು? ಮಕ್ಕಳಾಗದೆ ಇದ್ದವರು ತಿರುಗದಿರೋ ಗುಡಿ ಇರಲ್ಲ, ಬೇಡ್ಕೊಳ್ಳೋದ್ರ ದೇವ್ರು ಇರೋದಿಲ್ಲ, ಇದು ಯಾಕೆ ಹಿಂಗೆ ಮಾಡ್ತತಿ? ಏನೇನ ಈಗಿನ ಕಾಲ್ದಂಗ ಒಂದಾಗತ್ತೆ ಸಾಕಕ್ಕ, ಮಕ್ಕಳನ್ನು ಹಂಗೆ ಕಾಡ್ತಾವಲ್ಲ, ಅದಕ್ಕೆ ಬೇಡಾಗಿತ್ತು ಹೇಳಿ. ಹಾಂ ಇದು ಆರು ತಿಂಗಳ ಮೇಲೆ ಆತು ಅಂದವ, ಗೊತ್ತನಾಗಿಲ್ಲ, ತೆಳ್ಳಗದಾಳ ನೋಡ್ರಿ, ಹೊಟ್ಟಿನೂ ಕಾಣಂಗಿಲ್ಲ. ನಾನು ಲಕ್ಷ್ಯ ವಹಿಸಿದ್ದಿಲ್ಲ. ಹೌದು ಚಲೋ ಆತು ಬಿಡತ್ತಾಗ, ಸೈತಾಗ ಒಂದು ಯಾವ್ದಾರ ಆದ್ರೆ ನಾವಂತವೇ ಹಾಕ್ಬೇಕಲ್ಲ. ಮತ್ತು ಇಕ್ಕಿ ಹಂಗಾಗೆ ಬೇಜಾರು ಮಾಡ್ಕೊಂಡಿದ್ಲ. ಹ್ಞೂ ಹೋಲ್ ಬಿಡುವ, ಹಂಗಾರೆ ಬೈಕಿ ಶುರುವಾಗಿರ್ಬೇಕನ. ಇಲ್ಲ ಅದೇನು ಕೇಳೋದಿಲ್ಲ, ಹಂಗೆ ಅದು ಕೊಡು ಇದು ಕೊಡು ಅಂತೇಳಿ. ಅವಾಗ ನಂಗೆ ಈಗಿನ ಹೆಣ್ಮಕ್ಳು ಏನೂ ತಿನ್ನಲ್ಲ ಬಿಡವ. ನಮ್ಮ ಕಾಲದಾಗ ಮಣ್ಣು ಮಸಿ ಹುಣಸೆ ಹಣ್ಣು ಅದು ಇದನ್ನು ತಿಂತಿದ್ವಿ ಮುಚ್ಚಿಟ್ಕೊಂಡು. ಹೌದಾ ಯಾಕ ಮಣ್ಣು ತಿಂದಿದ್ದೆ ನೀನು? ಹೌದು, ನಮಗೂ ಹಂಗಾಗದು ಬಿಡ ಹುಡುಗಿ ಬಸರಿದ್ದಾಗ. ಹೋಲ್ ಬಿಡು, ಬೇಕಾಗಿದ್ದು ಕೇಳಿದ್ರೆ ಮಾಡಿಕೊಡ್ರಿ. ಹ್ಞೂ ಯಜಮಾನ್ರು ಅಂದ್ರೆ ಮಾರಿ ಮಣ್ಣು ಹಾಕ್ಲಿ ಎಲ್ಲಿ ಹೋಗೈತೆ ಏನ. ಹ್ಞೂ ಈ ಮನೆಯ ಸಾಮಾನು ಕದಿಯಾಕ ನಿಂತಿರುವ ಸಾಕಾಗೈತೆ ನನಗೆ. ಹ್ಞೂ ಮೊನ್ನೆ ರೇಷನ್ ಬಂದೈತಿ, ರೇಷನ್ ಅಕ್ಕಿ ಅದನ್ನು ತಂದಿಟ್ಟೆ, ಎಲ್ಲ ಅದನ್ನು ಹೊತ್ಕೊಂಡು ಹೋಗಾನ ಏನು ಹೇಳಿ ಹೇಳಿ ಸಾಕಾಗೈತಿ. ಏನು ಮಾಡಲಿ, ಹಠಕ್ಕೆ ಬಿದ್ದು ಮಾಡ್ತಾನೆ ಅಕ್ಕ. ಹೋಲ್ತೋ ಅದು ಎಷ್ಟಂತ ಬಂದೋಬಸ್ತು ಏನಂತ ಬೀಜದಾಗ ಇಡಾಕಾಕೈತಿ. ಅದೇ ಏನು ಮಾಡ್ಬೇಕು ಹೇಳಿ ನಂಗೆ ತಿಳಿಯವಲ್ದವ. ಹ್ಞೂ ಹೋಲ್ ಬಿಡು, ಚಾ ತಿಂಡಿ ಆತನ? ಇವತ್ತು ಸೋಮವಾರ ಅಲ್ಲ ಯವ್ವ. ಹ್ಞೂ ಬೆಳಗ್ಗೆ ಜಳಕಾಗ ತಿಂಡಿ ತಿನ್ಬೇಕು ನಾನು. ಹ್ಞೂ ಹ್ಞೂ ಸರಿ ತಗೋ ಅಕ್ಕ, ಹಿಂಗೆ ಹೊಂಟಿದ್ನೆ ಅಲ್ಲೇ ಹಿತ್ತಲಾಗ ಕರೆದೆ ಆತು, ನಾ ಬರ್ತೇನೆ ತಗೋ.
ಹ್ಞೂ ಆತು ಹೇಳು ಹಂಗಾರೆ. ಹ್ಞೂ ಪಾ ಮಳಿ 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 ಸವಾಸ ಸಾಕಾಗೈತೆ ನೋಡು. ಅದೇ ತೆಂಗಿನ ಸಿಪ್ಪಿ ಒಣಗಿದ್ರೆ ಒಲಿ ದೌಡ್ ಹತ್ತಿತ್ತು. ಇವು ಇಲ್ಲೇ ಜಿಟಿ ಜಿಟಿ ಮಳೆಗೆ ತೊಯ್ಕೊಂಡು ಅದಾವ. ಉರಿ ಎಲ್ಲ ಮಾಡಲ್ಲ, ಈಗ ಅಲ್ಲೇ ಕರ ಇರ್ತದವು. ಹ್ಞೂ ಒಲಿ ಮೇಲಾರ ಒಯ್ದು ಒಗದ್ರೆ ಅಡಿಗೆ ಆದ್ಮೇಲೆ ಒಂದು ನಾಲ್ಕು ನಾಲ್ಕು ಸಿಪ್ಪಿ ಒಣಗ್ತಾವೆ. ಹ್ಞೂ ನೋಡಿದ್ರೆ ಅಂತ ಹೇಳೋಣ. ಮತ್ತು ಹಂಗೆ ಯಾರ್ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ ಈಗ ಅದೇ ಇದ್ರಾಗ ಜಯಕ್ಕನ ಕುಟುಂಬದ ಕತೆ ಆಗನ ಮತ್ತು ಸೊಸಿ ಬಸ್ರದಾಳ್ರಿ, ಆ ಕತೆ ಶುರುವಾಗೈತಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅದ್ರಾಗ ಗಂಡ ಹೆಂಡತಿ ಜಗಳ ಹಾಕ್ತೀವಿ, ಸ್ವಲ್ಪ ಕಾಮಿಡಿದು ಹಾಕಿರ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಬೇಕ್ರಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಿ, ಮಾಡಿರಿ. ಇನ್ನು ಹಬ್ಬ ಆದ ಕೂಡಲೇ ಹಬ್ಬಕ್ಕೆ ಆರುಣಿ ಮುಗೀತು, ಇನ್ನು ಪಂಚಮಿ ಶುರುವಾಗೈತಿ. ಬಳಿಯ ತೊಳೆಯ ಅಂತೇಳಿ ಹಾಸಿಗೆ ಮೊದಲು ಒಣಗಂಗಿಲ್ಲ ಈ ಮಳೆಯಾಗ. ಹಿಂದೆ ಹಿರಿಯರು ಯಾಕಾರ ಶಾಸ್ತ್ರ ಮಾಡ್ಯಾರ ಅನ್ನಂಗಾಗೈತಿ ಇದು. ಅಲ್ಲ ಸುಮ್ಮ ಅವರಿಗಾರ ಫೋನ್ ಮಾಡಿ ಹೇಳ್ಬೇಕಿಲ್ಲ ಅವ ನೀನು. ಹೇಳಿದ್ರ ಬಿಡಕ ಮತ್ತೆ ಈಗ ಶುರು ಮಾಡ್ತಾಳೆ, ಬರಲೇ ಬರಲೇ ಬರ್ತೀಯಾ ಅಂತ ಹೇಳಿ ಸುಮ್ ಕುಂದ್ರತಾಗ. ಏನು ಒಂದೇದಲ್ಲ, ಹೆಂಗೋ ಒಂದೇದಾದಾಗೆಲ್ಲ ಮಾಡ್ಯಾರಲ್ಲ ಸುಮ್ಮನಿರು. ಯಪ್ಪ, ಈ ನನ್ನ ಹಾಳಾದ ಹೆಂಡ್ತಿ ರಾಕ್ಷಸಿ ಬರೋವರೆಗೂ ಮೊದಲು ಅಕ್ಕಿ ಯಾರಿಗಾರ ಕೊಟ್ಟು ಬರ್ಬೇಕಾಗೈತಿ. ಕೊಟ್ಟು ಬಂದು ದುಡ್ಡು ಇಸ್ಕೊಂಡು ಸಂಜೆ ರೆಡಿ ಮಾಡ್ಕೋಬೇಕು ನೋಡ. ಹ್ಞೂ ಒಂದು ರೂಪಾಯಿ ಅಕ್ಕಿ ಹದಿನೈದು ಇಪ್ಪತ್ತು ರೂಪಾಯಿ ತೊಗೊಂತಾರೆ. ಹತ್ತು ಕೆ ಜಿ ಆದ್ರೆ ನೂರ ಐವತ್ತು ಎರಡುನೂರು ರೂಪಾಯಿ ಬರ್ತದೆ. ಹ್ಞೂ ಕೊಟ್ಟು ಬರ. ನಮ್ಮತ್ತ ಕುಡುಕರು ಅಂದ ಕೂಡಲೇ ಅವರು ಕಡಿಮೆ ಹೇಳ್ತಾರೆ, ಕೊಟ್ಟು ಬರ. ಯಾಕೆ ಅವ ಭಾಗ್ಯಕ್ಕನ ಗಂಡಲ್ಲ ಅಕ್ಕಿ ಹೊತ್ಕೊಂಡ್ ಹೊಂಟಾನಲ್ಲ ಇವ? ಏನು ಮನೆಗೆ ಏನಾರ ಒಯ್ಯಾಕತ್ತಾನ ಏನ ರೇಷನಿಂದ? ಅಯ್ಯೋ ನೀನು ಆಮೇಲೆ ಮನೆಗೆ ಒಯ್ಬೇಕ, ಮನೇನವ ಕದ್ಕೊಂಡು ಮಾರಕ್ಕೆ ಹೊಂಟ್ಕಿಂತಾನ ಏನ ಏನೇನು ಭಾಗ್ಯಕ್ಕೆ ಹೇಳೋದು ಹೆಂಗೆ ಈಗ? ಅದೇ ಅಕ್ಕ ನಾವು ಅಕ್ಕಿ ಮುಗಿಸ್ಕೋದ್ರೊಳಗೆ ನೀವು ಮಾರ್ಕೊಂಡ್ ಬಂದ್ಬಿಡ್ತಾನಲ್ಲ. ಯಪ್ಪ ಈಗ ಯಾರಾದರೂ ಬಂದ್ರೆ ಅಕ್ಕಿ ದೌಡ್ ಸುದ್ದಿ ಮುಟ್ಟಿಸ್ಬಿಡ್ತಾರೆ. ಅದ್ರಾಗೂ ಜಯಕ್ಕನ ಮನೇಲಿ ಯಾರು ಇದ್ರೆ ದೌಡ್ ಹೋಗಿ ಹೇಳ್ಬಿಡ್ತಾರೆ. ಪಟ್ನ ಜರ್ಕೋಬೇಕು ನಾನು. ಕೊಟ್ಟು ರೊಕ್ಕ ಇಸ್ಕೊಂಡ್ಮೇಲೆ ಏನು ಮಾಡೋಂಗಿಲ್ಲ, ಬೈಕೊಂತಿರೋದಷ್ಟೇ. ಹೋಗೋಣ ಲಗ್ ಲಗ್ ಹೋಗೋಣ ಅಲ್ಲ ಇವ ಎಷ್ಟು ಕೊಬ್ಬರಿ ಗಿಡ ಇದ್ದಾನೆ ಅವನು. ಹೊಲ್ ಬಿಡತ್ತ, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ಭಾಗ್ಯಕ್ಕಗ ಹೇಳ್ಬೇಕು ನೋಡು. ಹ್ಞೂ ಹೇಳಿದ್ರೆ ಬಾ ಹೋಗೋಂಬಾ. ಸೊಕಾಶ್ ಬಾರ್ ಬಾ, ನೀ ಕಲ್ಗಿಲ್ ನೋಡ್ಕೊಂಡು ಬಾ. ತಿಂಡಿಗೆ ಏನು ಮಾಡ್ಬೇಕಾ? ಏನು ಮಾಡೋಣವ? ಏನು ಮಾಡ್ತೀಯ? ಸೋಮವಾರ ಅಲ್ಲ ಇವತ್ತು, ಬೆಳೆ ಅತ್ತಿಯರು ಸ್ನಾನ ಮಾಡ್ಕೊಂಡು ಊಟ ಮಾಡ್ತಾರೆ. ತಿಂಡಿ ತಿಂದ್ರೆ ಊಟ ತಿಂದ್ರೆ ಸ್ನಾನ ಆದಮೇಲೆ ಅವ್ರು ಮಾಡೋದು. ಮತ್ತು ಒಪ್ಪತ್ತವ್ರು ಇವತ್ತು ಒಂದೇ ಹೊತ್ತು ಊಟ. ಅದಾವ ಏನು ಮಾಡಬೇಕು ಹೇಳಿ ತಿಳಿಯಂಗನೇ ಇಲ್ಲ. ನೋಡಿ ನೋಡೋಣ, ನೋಡಿ ಮನೆಗೆ ಹೋಗಿ ನೋಡೋಣ. ಅಲ್ಲ ಇಲ್ಲೇ ಒಂದು ಫೋನ್ ಮಾಡಿ ಹೇಳು, ಮನ್ಯಾಗ ನಾಗಪ್ಪನ ಇರ್ತಾನ. ಹಂಗಂದೆ ಯಾಕೆ? ಹಲೋ, ಹಾಂ ಯವ್ವ ಆರಾಮದಿ ಬೇ? ಹ್ಞೂ ನಾನು ಆರಾಮದೇನೆ, ನೀನು? ಹಾಂ ನಾನು ಆರಾಮದೇನೆ ಬೇ. ಅಲ್ಲ ಯಾಕೆ ಅಪರೂಪ ಫೋನ್ ಹಚ್ಚಿಲ್ಲ ತಾಯಿ? ಏನು ಮಾಡೋದು ಬಿಡವಾ, ಕೆಲಸ ಅದು ಇರ್ತೈತಿ, ನೀವು ಮಾಡಂಗಿಲ್ಲ. ಹ್ಞೂ ನಾ ಎಲ್ಲಿ ಮಾಡಲಿ ಅವ, ನಂಗೆ ಹೆಂಗೆ ಗೊತ್ತಾಗತ್ತೆ ಫೋನ್ ಹೊತ್ತಾಕ? ಹ್ಞೂ ನಿಮ್ಮಕ್ಕ ನಿಮ್ಮ ಅತ್ತಿ ಎಲ್ಲ ಆರಾಮದಾರನ? ಹ್ಞೂ ಬೇ ಆರಾಮದಾರ. ನಾ ಅದಕ್ಕೆ ಫೋನ್ ಮಾಡಿದೆ ಅಂದ್ರೆ ಎದಕ್ಕೆ ಏನಾತ ಯಾರಿಗೆ? ಬೇಯವ್ವ ಯಾರಿಗೇನಾಗಿಲ್ಲ, ನೀವು ಒಂದೇ ಸರಿ ಉಸಿರು ಬಿಡಬೇಡ. ಏನಿಲ್ಲ, ಮನೆ ಆಸ್ಪತ್ರೆಗೆ ಹೋಗಿದ್ವಾ, ಯಾಕೋ ಇದನ್ನ ಆಗಿದ್ದಿಲ್ಲ ಹೇಳಿ ಚೆಕ್ ಮಾಡ್ಸಕ್ಕೆ ಹೋಗಿದ್ವಿ, ಹೊಟ್ಟೆ ಅದನ್ನ ಐತಿತ್ತು ಹೇಳಿ. ಅವಾಗ ಗೊತ್ತಾತು ಎರಡನೇದು ಪ್ರೆಗ್ನೆಂಟ್. ಅಯ್ಯ ಹೌದನ ಯವ್ವ, ಅಯ್ಯಯ್ಯ ಹೋಗಿ ಬಂದು ಒಂದು ವಾರ ಆಗಕ್ಕೆ ಬಂತ ಏನೋ ಇವತ್ತು ಹೇಳ್ತೀಯಲ್ಲ ನೀನು? ಇದಕ್ಕೆ ನಿನಗೆ ನಾ ಹೇಳಿದ್ದಿಲ್ಲ. ಹೌದಾ? ಮತ್ತು ಯಾವಾಗ ಎಷ್ಟು ತಿಂಗಳಾತು ಏನು ಹೆಂಗೆ ಆರಾಮದಿ ಇಲ್ಲ? ಹ್ಞೂ ನಿಮ್ಮ ಅಕ್ಕ ಅವರೆಲ್ಲ ಚಲೋ ನೋಡ್ಕೋತಾರಿಲ್ಲ? ಯವ್ವ ಚಲೋ ನೋಡ್ಕೊತಿದ್ರಿ ಎಲ್ಲಾರು ನನ್ನ, ನೀನು ಸುಮ್ಮನೆ ತಲೆ ಬಿಸಿ ಮಾಡಬೇಡ. ಸರಿ ಬಿಡುವ, ನನ್ನ ಕಾಳಜಿ ನಿಂಗೆ ಅರ್ಥ ಆಗಲ್ಲ. ಹ್ಞೂ ನಾ ಯಾವಾಗ ಬರಲಿ?
ಬರೋದೇನು ಬೇಡ ಬೇನ, ಮತ್ತೆ ಫೋನ್ ಮಾಡಿ ಹೇಳ್ತೇನಂತ, ಆರಾಮ ಇರ್ನಿ. ಆತು ಆತು ಆತು, ಹಂಗಾರೆ ಹಂಗೆ ಮಾಡ್ತೀನಿ. ಹ್ಞೂ ಸರಿ ತಗೋ, ನಾ ಇಡ್ತೇನೆ ಫೋನ್. ವಾಕಿಂಗ್ ಬಂದಿದ್ವಾ, ಮನೆಗೆ ಹೊಂಟೇವಿ. ಹ್ಞೂ ಆತು ಆತ್ವಾ, ಹುಷಾರು ನೋಡಂಗಾರ. ಸರಿ. ಹೇಳಿಲ್ಲಕ್ಕ, ಅದಕ್ಕೆ ಫೋನ್ ಮಾಡಲ್ಲ ನಾನು, ಇಲ್ಲದ್ರ ರಾಮಾಯಣಕ್ಕಿದು. ಹಣದವ್ರು ಅಂದ್ರೆ ಹಂಗೆ ತಗೋ, ಟೆನ್ಷನ್ ಇರ್ತೈತಿ, ಸಮಾಧಾನ ಮಾಡಿ ಮಾತಾಡು. ಆರಾಮದಾರಂತ? ಹ್ಞೂ ಆರಾಮದಾರಕ್ಕ. ಅಲ್ಲಿ ಬ್ಯಾಂಕ್ ಸಿಟ್ಟು ಮಾಡಬಾರ್ದು. ನಿಂಗೆ ಏನಾರು ಅವನ ಕೈ ತಿನ್ನೋ ಆಸೆ ಇದ್ರೆ ತೊಗೊಂಡು ಬಾ ಅಂತ ಹೇಳು, ಮಾಡ್ಕೊಂಡು ಕೊಡೆ ಕುತ್ಕೊಂಡು ಮಾತಾಡುವಂತಿಲ್ಲ. ನೀನು ಒಂದೇ ಸರಿ ಬರೋದಿಲ್ಲ ನಾನು ಅಂತಂದ್ಬಿಟ್ರೆ ಬೇಜಾರಾಕತ್ತೆ ಅವ್ರಿಗೆ. ತಿಳಿಸಿ ಹೇಳುವಂತೆ, ನಾವು ಎಷ್ಟೇ ಕಾಳಜಿ ಮಾಡ್ತೀವಿ ಅಂದರೂ ಹಂಗಾಗಲ್ಲ ಅದು.
ಇಲ್ಲ ಅಕ್ಕ, ಏನೋ ಹೇಳ, ನಾ ಹೋಗೋದಿಲ್ಲ.
ಸರಿ ಸರಿ, ಚಿಗವ್ ಬರಲಿ ಮಾತಾಡೋಣಂತ. ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಕಡೆಗೆ ನಾ ಕರ್ಕೊಂಡು ಹೋಗಿದ್ರೆ ಹಿಂಗೆ ಆಗ್ತಿದ್ದಿಲ್ಲ ಹಂಗೆ ಅಂತ ಅವ್ರ ಬಾಯಲ್ಲೂ ಮಾತು ಬರಬಾರ್ದು. ನೋಡಿ ವಿಚಾರ ಮಾಡು.
ಅಯ್ಯ ಬಿಡಿ ಅಕ್ಕ, ಆಗೋದು ಎಲ್ಲಿದ್ರೆ ಆಕೈತಿ, ನೀ ಅತಿ ತಲೆ ಕೆಡ್ಸೋಬೇಡ ನೋಡು. ಹಾಂ ಆಕೆ ಒಂದು ಹಂಗೆ
ಅದೇ ನಾಗಪ್ಪನಾಗ ಹೇಳ್ಬಿಡು, ಹಿಂಗೈತಿ ಹಿಂಗೆ ಅಂತ.
ಹೇಳಿದ್ರೆ ಹಾಕ್ಬಿಡು.
ಸರಿ ಬಾ, ಹೋಗೋಣ ಬಾ.
ಇದ್ಯಾರ ಯವ್ವ? ಅಯ್ಯ ನೀನೇನವ
ಬಂದದ್ದು ಚಲೋ ಆತು ನೋಡಿ ಅಕ್ಕ ನೀನು. ಯಾಕ್ಲೇ?
ಯಾಕೂ ಇಲ್ಲ, ನಾವು ವಾಕಿಂಗ್ ಹೇಳಿ ಬಂದಿದ್ವಲ್ಲ, ಹಿಂಗೆ ನಿಂತ್ಕೊಂಡು ಮಾತಾಡ್ಕೊಂಡು ಹೊಂಟಿದ್ವ. ನೀವು ಗಂಡ ಇದ್ನೆಲ್ಲ ಅಕ್ಕಿ ತುಂಬ್ಕೊಂಡು ಹೋದ ನೋಡ್ರಿ ರೇಷನ್ ಅಕ್ಕಿನ.
ಅಯ್ಯೋ, ಅದ್ರ ಹೆಜ್ಜೆ ಹಡಿಗೆ ಹೆಜ್ಜೆ ಕೂಡ ಬಡಿಲಿ. ಈಗರ ನಿಮ್ಮ ಅತ್ತಿ ಹತ್ರ ಸುದ್ದಿ ಹೇಳ ಬಂದಿದ್ದೆ, ಮನ್ಯಾಗ ಕಳವು ಮಾಡಕ್ಕೆ ನಿಂತಾನ ಹೇಳಿ ಆಲ ರೇಷನ್ ಅಕ್ಕಿ ಹೊತ್ಕೊಂಡು ಹೋದ್ನಾ?
ಯವ್ವ ಸಮಾಧಾನ ಲೇ ಅಕ್ಕ, ಸಮಾಧಾನ ತಡಿ. ಹ್ಞೂ ಒಬ್ಬೊಬ್ಬನೇ ಏನೋ ಮಾತಾಡ್ಕೊಂತಿದ್ದ, ಒಯ್ದು ಕೊಟ್ಟ ಮೇಲೆ ಅಕ್ಕೇನು ಮಾಡ್ತಾಳೆ ಹಂಗೆ ಹಿಂಗೆ ಅನ್ಕೋತಿದ್ದೆ. ನಾವೇನು ಅವನ ಮಾತಿಗೆ ತಡಲಿಲ್ಲ, ಸುಮ್ಮನೆ ನೋಡಿದ್ವಿ ನಿಂತ್ಕೊಂಡು.
ಸರಿ, ಕಪಾಳಕ್ಕೆ ನಾಲ್ಕು ಬಿಟ್ಟು ಬುಟ್ಟಿ ಇಳ್ಸಕ್ಕೆ ಬರಲಿಲ್ಲ
ನಮಗೇನು ಗೊತ್ತಾವ ಎಲ್ಲಿಗಾರ ಒಯ್ತಾನ ಅಂತ. ಕೊನೆ ಕೊನೆ ಹಾಗೆ ನಡೆದು ಬಿಟ್ಟ.
ಆಗಲಿ ಆಗಲಿ, ಎಲ್ಲ ಆಗಲಿ. ರೇಷನ್ಗೆ ಹೆಬ್ಬಟ್ಟು ಕೊಡೋದಿಲ್ಲ, ರೇಷನ್ ತರೋದಿಲ್ಲ. ನೆಕ್ಸ್ಟ್ ಏನು ಮಾಡ್ತಾನೋ ಮಾಡಲಿ, ಎಷ್ಟು ಮಾಡ್ತಾನೋ ಮಾಡಲಿ. ಅಪ್ಪ ಅವನಿಗಂತೂ ಬುದ್ಧಿ ಹೇಳಿ ಕಲಿಸಿ ಸಾಕಾಗೈತೆ ನನಗೆ. ಹೋಲ್ ಬಿಡತ್ತಾಗ ಬಿಡೋದು ರಾಡಿ ಇರೋದ. ಹ್ಞೂ ಹ್ಞೂ ಏನು ಏನೋ ಸುದ್ದಿ ಕೇಳಿದೆ?
ಏನು ಸುದ್ದಿ ಕೇಳಿದೆ ಅವ್ವ? ಯಾರ್ದು?
ಹಿಂಗೆ ಬಿಡು, ಹಿಂಗೆ ಯಾರ್ದೋ ಸುದ್ದಿ ಕೇಳಿದೆ. ಇದೇನು ಮತ್ತು ಅತ್ಯಾರು ಏನರ ಹೇಳಿದ್ರೆ ನಿಕ್ಕಿ ಮುಂದೆ?
ಹ್ಞೂ ಅತ್ಯಾರು ಏನಾರ ಹೇಳಿದ್ರ ಅಂತ, ಇಲ್ಲಾಂದ್ರೆ ಈಕಿ ಇಷ್ಟು ನಾಟಕ ಮಾಡಲ್ಲ.
ಹ್ಞೂ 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 ಏನರ ತಿನ್ಬೇಕನ್ಸಿರಿ ಹೇಳುವ ನಮಗೂ.
ನನಗೇನಾಗ ತಿನ್ಸಕ, ಏನರ ತಿನ್ಬೇಕು ಅನ್ಸಕ?
ಏ ಜಾಸ್ತಿ ನಾಟಕ ಮಾಡಬೇಡ್ಲೆ, ನಾನು ಹೊರಗಿನಕ್ಕಿ ಮಾಡಿಬಿಟ್ರಲ್ಲ ನಾನು.
ಏ ಹಂಗಲ್ಲ ಬಿಡ ಯಾವ ಅಕ್ಕ, ಸುಮ್ಮನೆ ಇರತ್ತಾಗ.
ಹಂಗಿಲ್ಲ ಹಿಂಗಿಲ್ಲ, ಖುಷಿ ಪಡೋ ವಿಷಯ ಗೊತ್ತಾತ. ನಾ ಏನು ಯಾರಿಗೂ ಹೇಳೋದಿಲ್ಲ. ಹೇಳ್ದೆ ಎರಡು ದಿನ ಮುಚ್ಚಿಡ್ತಿ ಹೇಳ. ಹೇಳ್ದೆ ಮುಚ್ಚಿಟ್ರು ಒಮ್ಮೆಗೆ ಹೆಂಗೆ ಅಂತಾರೆ, ಹೊಟ್ಟೆ ಕಾಣದ ಇರ್ತತೆ ನಿಂದ.
ಅದು ಅದೇ ಹಿಂಗೆ ಎರಡು ಎರಡು ಒಟ್ಟು ಮಾತಾಡ್ತಿ ಹೇಳ, ಮತ್ತು ನಾ ಯಾರಿಗೂ ಹೇಳ್ಬೇಡ ಅಂದಿದ್ದೆ ಅತ್ತಿಗೆ.
ಆಕಿನ ಹೇಳ್ಬೇಕಂತ ಹೇಳಿಲ್ಲ, ಏನ ಶೀತ ಕೆಮ್ಮ ಅದು ಇದು ಹೇಳಿ ಮಾತಾಡ್ಕೊತಿದ್ಲ. ನಾನು ಯಾಕೆ ಹಿಂಗೆ ಅಂದೆ, ಆವಾಗ ಹೇಳಿದ್ಲು.
ಸರಿ ಬಿಡು, ಗೊತ್ತಾತ ಗೊತ್ತಾತಿಲ್ಲ, ಮುಗೀತಿಲ್ಲಿ. ನಿಂಗೆ ಇಷ್ಟು ಕಷ್ಟ ಅದ, ಏನಾರ ತಿನ್ನಂಗ ಅದ್ರ ಹೇಳಿ ಮಾಡ್ಕೊಡ್ತೀನಿ ಅಂತಿಲ್ಲಕ್ಕ, ಇಷ್ಟು ಸಾಕಯ್ಯವ್ವ.
ಹೌದಾ, ಅದ ಮತ್ತೆ ಎಲ್ಲ ಇರೋದು ಬಿಡು, ಚಂದಂಗೆ ತಿಂದು ಉಂಡು ಇರು.
ಮಲ್ಲೇನು ಅರ್ಪೆತ್ಲಂಗದಿ, ಉಂಡು ತಿಂದ್ಕೊಂಡು ಆರಾಮಿರು, ಆಸ್ಪತ್ರೆ ಕರೆಕ್ಟಾಗಿ ಹೋಗ್ಬಾ. ನಾನು ಅದ ಹೇಳ್ತೇನೆ ನೋಡಕ್ಕೆ ಆಕೆಗೆ. ನಿಮ್ಮ ಅವ್ವಾರಿಗೆ ಹೇಳಿ ಇಲ್ಲ?
ಅಕ್ಕಿಗೂ ಹೇಳಿದ್ದಿಲ್ಲ, ಅಕ್ಕನೂ ಹತ್ರ ಫೋನ್ ಮಾಡಿದ್ದೆ. ಈಗ ರಾಮಾಯಣ ಶುರು ಮಾಡ್ತಾಳೆ. ಆಕೆ ಒಂದು ಮನೆ ಹಲಸಿನ ಮ್ಯಾಣ ಇದ್ದಂಗೆ ಗೊತ್ತಿಲ್ಲ ನಿಂಗೆ.
ಹೋಲ್ ಬಿಡ್ಲೆ, ಹಡದಾರ ಅವ್ರು, ಹಂಗೆಲ್ಲ ತಲೆ ಕೆಡಿಸ್ಕೋಬಾರ್ದು, ವಯಸ್ಸಾತಲ್ಲ ಹಂಗೆ.
ಆತ ಹೇಳ ನೋಡಿ, ಅವ ಅಕ್ಕಿ ತೊಗೊಂಡೋಗ ಯಾರಿಗೆ ಕೊಡ್ತಾನ ಅದನ್ನ ಪತ್ತೆ ಹಿಡ್ಕ, ಪತ್ತೆ ಹೆಚ್ಕೊಂಡು ಅವ್ರಿಗೆ ಹೇಳ, ಅಕ್ಕಿ ತೊಗೋಬೇಡ್ರಿ ಅವ ನಾವು ಹಿಂಗಾಗತ್ತೆ ನಮ್ಮ ಮನೇಲಿ ಅಂತ ಹೇಳಿ ನೋಡೋಣ.
ಅವೇನ ಬಾರೆಗಳು ಹಗಣೇರು ಪುಕ್ಷಟ್ಟೆ ಅಕ್ಕಿ ಕಡಿಮೆ ರೊಕ್ಕಕ್ಕೆ ಇದು ಕುಡಿಯ ಹಸಿಗೆ ಐವತ್ತು ನೂರು ಕೊಟ್ಟು ಇಸ್ಕೊಂತಾರೆ, ಇದು ಕೊಟ್ಟು ಬರ್ತೈತಿ. ಯಾರಂತ ಹುಡುಕ್ತೀಯ ಹೋಗ ಮೇಲೆ ರೇಷನ್ ತಂದು ಮನ್ಯಾಗ ಇಡು, ನೀ ಹೇಳ್ತೇನೆ. ಸರಿ ತಗೋ, ಹಂಗೆ ಮಾಡ್ತಾನೆ ನೋಡ್ತಾನೆ ಅಕ್ಕಿ ಎಷ್ಟು ಒಯ್ದಾನ ಮನ್ಯಾಗ ಎಷ್ಟು ಬಿಟ್ಟಾನ ಅಂತ. ಒಂದು ಸಾಮಾನು ಇಲ್ದಂಗೆ ಮಾಡ್ತಾನಿಲ್ಲ ಅವನಿಗೆ. ನಾ ಉಪವಾಸ ಇದ್ರೂ ಚಿಂತಿಲ್ಲ.
ಏ ನೀ ಯಾಕೆ ಉಪವಾಸ ಇರ್ತೀಯ? ಅವೆಲ್ಲ ಮಾಡ್ಕೊಂಡು ತಿನ್ನ.
ಮಾಡಿದ್ರೆ ಸೈ ನೋಡು ಇಂಥವ್ರಿಗೆ. ತಗೋ ಯಾಕೆ ನಮಗೂ ಲೇಟ್ ಆಯ್ತು, ನಾವು ಹೋಗ್ತೇವ. ಅತ್ತಿ ಮತ್ತೆ ಯಾಕೋ ಬರಲೇ ಇಲ್ಲ ಅಂದು ಮತ್ತೆ ಟೆನ್ಷನ್ ಮಾಡ್ಕೋತಾರೆ. ಈಗ ಬೇರೆ ಆಕಿ ಪ್ರೆಗ್ನೆಂಟ್. ಮಾತಾತು ಹೋಗಿ ಹೋಗ್ರಿ, ನಮ್ದೇನಿದೆ ಹಾಳು ಪುರಾಣ ಇರೋದ. ಹೋಗವ ಎಲ್ಲಿ ಹೋದ ಪತ್ತೆ ಹಚ್ತಾನೆ.